ಅಂಡ್ ಆಫ್ಕೋರ್ಸ್ ನಮ್ ಜೊತೆಗೆ ಈಗ ನೆನಪ್ ನೆನಪಿರಲಿ ಪ್ರೇಮ್ ಸರ್ ಅವರು ಸರ್ ನೀವು ಈ ಬೆಳ್ಳಿ ಹಬ್ಬದ ಕುರಿತು ನಿಮ್ಮ ಮಾತು ನಾರ್ತಿನಲ್ಲಿ ನಲ್ಲಿ ಶ್ರೀರಂಗಪಟ್ಟಣ ಸೌತ್ ನಲ್ಲಿ ಪೂಜೆಗೆ ಲವ್ ಪೂಜೆಗೆ ಈ ಭಯ ಬಿಟ್ಟಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಎಲ್ರಿಗೂ ನಮಸ್ಕಾರ ನನ್ನ ಪ್ರೀತಿಯ ಬಾಯ್ಜಾನ್ಗೆ ಇಪ್ಪತ್ತೈದನೇ ವರ್ಷದ ಅಭಿನಂದನೆಗಳು ಹಾಗೆಯೇ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಬೈಜಾನ್ ಎಲ್ಲರೂ ಹೇಳ್ತಾರೆ ನೀವು ಕನ್ನಡ ಚಿತ್ರರಂಗವನ್ನು ಇಪ್ಪತ್ತೈದು ವರ್ಷ ಆಳಿದಿರ ಅಂತ ಆಳಿದ್ರ ಜೊತೆಯಲ್ಲಿ ಬಾಳಿದೀರ ನಿಮ್ಮ ಜೊತೆಯಲ್ಲಿರೋರ್ನ ಬದುಕಿಸಿದ್ದೀರ ಸೊ ಅದು ಹೆಮ್ಮೆ ನಿಮ್ಮ ಸಿನಿಮಾ ಲಾಂಚ್ ಆದರೆ ಒಂದಷ್ಟು ಕುಟುಂಬಗಳು ತಿಂಗಳ್ಗಟ್ಲೆ ಹೊಟ್ಟೆ ತುಂಬುತ್ತೆ ಸಿನಿಮಾ ರಿಲೀಸ್ ಆದರೆ ಸಿನಿಮಾ ಥಿಯೇಟ್ರ್ಗಳು ತುಂಬುತ್ತೆ ಸಿನಿಮಾ ಥಿಯೇಟ್ರ್ಗಳು ತುಂಬಿದ್ರೆ ನೋಡಿದಂಥ ಕೋಟ್ಯಾಂತರ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ತುಂಬುತ್ತೆ ಈ ಜರ್ನಿ ಸದಾಕಾಲ ಹೀಗೆ ಸಾಕ್ತಾ ಇರಲಿ ಅಂತ ಹಾರೈಸ್ತೀನಿ ಯಾಕೆ ಇಷ್ಟೊಂದು ಅಭಿಮಾನಿಗಳು ದರ್ಶನ್ ಅವ್ರಿಗೆ ಮಾತ್ರ ಅಂತ ಒಂದು ಕ್ವಶನ್ ಬಂದಾಗ ಇವತ್ತು ಬೆಳಿಗ್ಗೆ ಎಫ್ ಎಮ್ ರೇಡಿಯೋನಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಕತೆ ಕೇಳ್ತಾ ಇದ್ದೆ ಅವರಾಗ ಬಿ ಟಿ ಎಮ್ ಲೇಔಟ್ ಒಂದು ಹದಿನೆಂಟು ವರ್ಷದ ಹಿಂದೆ ಅವ್ರ ಸ್ನೇಹಿತರೊಬ್ಬರ ಜೊತೆಯಲ್ಲಿ ಕಾರಲ್ಲಿ ಜೆ ಸಿ ರೋಡ್ಗೆ ಬರ್ತಾ ಇರಬೇಕಾದ್ರೆ ಮುಂದೆ ಆಟೋನಲ್ಲಿ ಆಟೋ ಹಿಂದೆ ಬೈಜ್ ಒಂದು ಫೋಟೋ ಹಾಕ್ಕೊಂಡು ಒಂದು ನಾಲ್ಕು ಸಾಲನ್ನು ಬರ್ತಿರೋವಂಥದ್ದನ್ನು ಅವ್ರ ಫ್ರೆಂಡ್ ಹೇಳ್ತಾರೆ ನೋಡಿ ಅಂತ ಅದನ್ನು ನೋಡಿದ ಕೂಡಲೇ ಇವರು ಇವರೇ ಡ್ರೈವ್ ಮಾಡ್ತಾ ಇದ್ರು ಆಟೋನ ಮಾಡ್ಕೊಂಡು ಮಾಡ್ಕೊಂಡೋಗಿ ಮುಂದೆ ನಿಲ್ಲಿಸಿ ಇಳಿದು ಆಟೋ ಡ್ರೈವರ್ನ ತಬ್ಕೊಂಡು ಥ್ಯಾಂಕ್ಸ್ ಹೇಳಿ ನನ್ನ ಫೋಟೋ ಹಾಕಿದ್ದೀರಾ ನನ್ನ ಹೆಸರು ಬರೆದಿದ್ದೀರಾ ನನ್ನ ಬಗ್ಗೆ ಎರಡು ಸಾಲು ಬರೆದಿದ್ದೀರಾ ಅಂತ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿದರು ಇವರು ಟ್ರಾಫಿಕ್ ಜೆ ಸಿ ರೋಡಲ್ಲಿ ಹೇಳಿದ್ರೆ ಏನಾಗಿರ್ಬೇಕತ್ತೆ ನಿಮಗೆ ಗೊತ್ತಲ್ಲ ಅಲ್ಲಿ ಒಬ್ಬರು ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ ಇವರು ಟ್ರಾಫಿಕ್ ಇನ್ಸ್ಪೆಕ್ಟ್ರಿಗೆ ಸಾರಿ ಕೇಳ್ತಾರೆ ಸರ್ ಸಾರಿ ಸರ್ ನನ್ನ ಅಭಿಮಾನಿ ಒಬ್ರು ನನ್ನ ಫೋಟೋ ಹಾಕೊಂಡಿದ್ರು ಥ್ಯಾಂಕ್ಸ್ ಹೇಳೋದಕ್ಕೆ ನಿಲ್ಲಿಸಿದೆ ಕ್ಷಮೆ ಇರಲಿ ಅಂತ ಅದಕ್ಕೆ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ ಸರ್ ಯಾವ್ಯಾವುದೋ ಕಾರಣಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ ನಿಮ್ಮ ಮಾಡಿರೋ ಟ್ರಾಫಿಕ್ ಜಾಮ್ ಅರ್ಥಪೂರ್ಣ ಸರ್ ಒಂದು ಅಭಿಮಾನಿಗೋಸ್ಕರ ಇಳಿದು ಬಂದು ರೋಡಲ್ಲಿ ತಪ್ಕೊಂಡು ಪ್ರೀತಿಸ್ತಿರಲ್ಲ ಸರ್ ಅಂತ ಆ ಒಂದು ಪ್ರೀತಿ ನಿಷ್ಕಲ್ಮಶವಾದಂಥ ಪ್ರೀತಿ ಇವತ್ತು ನಿಮ್ಮನ್ನ ವಿರಾಟ್ ರೂಪದಲ್ಲಿ ನಿಲ್ಲಿಸಿದೆ ಬೈಜಾನ್ ಭಗವಂತ ನಿಮಗೆ ಸುಖ ಶಾಂತಿ ನೆಮ್ಮದಿ ಆಯಸ್ಸು ಆರೋಗ್ಯ ಸಕ್ಸಸ್ಸು ಎಲ್ಲ ಇಲ್ಲಿಂದ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೊಡ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ ಇಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಆ ಭಗವಂತನ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ ಲವ್ ಯು ಜಾನ್ ಲವ್ ಯು ಒನ್ಸ್ ಅಗೇನ್ ಲವ್ ಯು ಯು ಥ್ಯಾಂಕ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್